ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇಂದಿನ ದಿನದಲ್ಲಿ ಆಹಾರ ಪದ್ಧತಿ ಎಷ್ಟು ಬದಲಾಗಿ ಹೋಗ್ಬಿಟ್ಟಿದೆ ಅಂತಂದರೆ, ನಾವು ಬದುಕಿಗಾಗಿ ಆಹಾರ ತಗೊಳ್ಳೋದು ಬಿಟ್ಟು ಸಾಯೋದಕ್ಕೆ ತಗೊಳ್ತಾ ಇದ್ದಾಗಿದೆ. ಹಣ ಕೊಟ್ಟು ಸಾವಿನ ಕಡೆಗೆ ಜನರು ಹೋಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಂದರೆ, ಒಂದು ಕಾಲಕ್ಕೆ ಆಹಾರ ಅನ್ನ ದೇವರು ಅಂತ ಇದ್ವಿ. ಅನ್ನ ದೇವರಿಗಿಂತ ಇನ್ನೂ ದೇವರಿಲ್ಲ ಅಂತ ಸರ್ವಜ್ಞ ಹೇಳ್ದ. ಶರಣರು 12ನೇ ಶತಮಾನದಲ್ಲಿ ಈ ಪದಾರ್ಥವನ್ನು ಪ್ರಸಾದ ಮಾಡಿಬಿಟ್ಟು ಕಣ್ಣಿಗೆ ಒತ್ಕೊಂಡ್ಬಿಟ್ಟು ನಾವು ಶಿವಶಿವ ಅಂತ ಆಹಾರ ತಗೊಳ್ಬೇಕು ಅಂತ ಹೇಳಿದರು. ಅದಲ್ಲದೆ ಸ್ವತಃ ಶಿವನೇ ತನ್ನ ಹೆಂಡತಿಗೆ ಅನ್ನಪೂರ್ಣೇಶ್ವರಿ ಅಂತ ಕರೆದು, ಅಂದರೆ ಇಡೀ ಸಮಸ್ತ ಜಗತ್ತಿಗೆ ಅನ್ನವನ್ನು ಕೊಡುವಂಥವಳು. ಆ ಭೂಮಿ ತಾಯಿ ಕೂಡ ನಮಗೆ ಉತ್ತಮವಾದ ಆಹಾರವನ್ನೇ ಕೊಡ್ತಾಳೆ. ಆದರೆ ನಾವು ಅದಕ್ಕೇನು ಮಾಡ್ತೀವಿ ಅಂದರೆ, ಅದಕ್ಕೆ ಬಣ್ಣ ಹಾಕಿಬಿಟ್ಟು ನಮ್ಮ ಬದುಕನ್ನು ಬಣ್ಣಗೇಡಿತನ ಮಾಡ್ಕೊಳ್ತಾ ಇದ್ದೀವಿ. ಕಾರಣ ಏನಂದರೆ, ಹಣದ ಆಸೆಗೆ ಹೆಚ್ಚೆಚ್ಚು ವ್ಯಾಪಾರ ಮಾಡ್ಕೊಳ್ಳೋಕ್ಕೋಸ್ಕರ ವ್ಯಾಪಾರೀಕರಣಗೊಂಡಂಥ ಈ ದಿನಗಳಲ್ಲಿ ಅದಕ್ಕೆ ಬಣ್ಣಗಳನ್ನು ಸೇರಿಸ್ತಾ ಇದ್ದಾರೆ. ಅದು rhodamine B, melanin yellow, Sudan dyes ಅಂತನ್ನುವಂಥವು, ಈ red 40, yellow 5, blue 1 ಅನ್ನುವಂಥವು ನಿಷೇಧವಾದಂಥ ಬಣ್ಣಗಳನ್ನು ಬೆರೆಸ್ತಾ ಇದ್ದಾರೆ. ಹಸಿರು, ಕೆಂಪು, ಹಳದಿ, ಕಲಕಲ ಬಣ್ಣ ಬಣ್ಣಗಳು. ಅದರಲ್ಲೂ ಈ ಮಾಂಸಾಹಾರಿಗಳಂತೂ ವಿಪರೀತ ಬಳಸ್ತಾ ಇದ್ದಾರೆ ಮಂಚೂರಿಗಳಲ್ಲಿ, ಅದರಲ್ಲಿ ಇದರಲ್ಲಿ. ಇದರಿಂದ ಏನಾಗ್ತಾ ಇದೆ ಅಂದರೆ, ಮಕ್ಕಳು ಅಂಥ ಪದಾರ್ಥವನ್ನು ತಿಂದಾಗ, ಆ ಕೆಮಿಕಲ್ಸ್ ಇರುವಂಥ ಪದಾರ್ಥ ತಿಂದಾಗ ಮೆದುಳು ಡ್ಯಾಮೇಜ್ ಆಗುತ್ತೆ. ಅದ್ರ ಮೇಲೆ ಇಫೆಕ್ಟ್ ಆಗಿಬಿಟ್ಟು ನರಮಂಡಲ ಕೂಡ ಅದು ಡ್ಯಾಮೇಜ್ ಆಗುತ್ತೆ. ಇದರಿಂದ ಅವರ ಅಟೆನ್ಷನ್ ಡೆಫಿಸಿಟ್, ಅಂದರೆ ಓದೋದು, ಬರೆಯೋದು, ಕೆಲಸದ ಕಡೆಗೆ ಅವ್ರಿಗೆ ಗಮನ ಇರದೇ ಇಲ್ಲ. ಆದರೆ ಹೈಪರ್ ಆ್ಯಕ್ಟಿವ್ ಇರ್ತಾರೆ, ಯಾವಾಗಲೂ ಕುಣಿಯೋದು, ಕುದ್ ಮಾಡೋದು, ಕುಪ್ಪಳಿಸೋದು, ಯಾವುದೋ ಒಂದು ಮೋಜಿನಲ್ಲೇ ಇರ್ತಾರೆ. ಇದಕ್ಕೆ attention deficit hyper activity disorder ಅಂತಂತೀವಿ, ಅಂದರೆ ADHD ಅಂತ. ಕೆಲವೊಂದು ಆಟಿಸಮ್ ಕೂಡ ಅದರಲ್ಲೇ ಬರುತ್ತೆ. ಅಂದರೆ ಸನ್ನಿ ಅಂದರೆ ತನ್ನ ಇದರಲ್ಲೇ ತಾವೇ ಇರ್ತಾರೆ ಅಂತ, ತಮ್ಮ ಜಗತ್ತಿನಲ್ಲೇ ತಾವೇ ಇರ್ತಾರೆ, ಸುತ್ತಲವ್ರ ಕಡೆಗೆ ಅವರು ಗಮನ ಕೊಡ್ತಾನೆ ಇರೋದಿಲ್ಲ. ಇದಲ್ಲದೆ ತಿಂದಾಗ ವಾಂತಿ ಭೇದಿ ಆಗೋದ್ರ ಜೊತೆಗೆ ಮೈಕೈ ನವೆ ಬಂದು ಅಲರ್ಜಿ ಆಗೋ ಚಾನ್ಸೆ, ಅಸ್ತಮಾ ಆಗೋದು ಕೂಡ ಹೆಚ್ಚಾಗಿರುತ್ತೆ. ಇಷ್ಟೇ ಅಲ್ಲ, ಹಲವು ವರ್ಷಗಳ ತಿಂಗಳಗಟ್ಟಲೆ ತಗೊಂಡ್ರೆ ಅವರಿಗೆ ಕ್ಯಾನ್ಸರ್ ಕೂಡ ಇದರಿಂದ ಬರುತ್ತೆ. ಈ ಕ್ಯಾನ್ಸರು ಅಕಾಲಿಕವಾಗಿ ಬಂದು ನಮ್ಮ ಮಕ್ಕಳು, ಯುವಕರು ಸಾಯಬಾರ್ದು ಅಂತಂದರೆ ಇಂಥ ಪದಾರ್ಥಗಳು ಅಂದರೆ ಬಣ್ಣಗಳು ಇರುವಂಥ ಈ ಆಹಾರ ಸೇವನೆಯನ್ನು ಮಾಡಬಾರ್ದು. ನಮ್ಮ ಆಹಾರದಲ್ಲಿ ನ್ಯಾಚುರಲ್ ಆಗೇ ಕಲರ್ಗಳಿದೆ. ಬೀನ್ಸು ಹಸಿರಿದೆ, ಇದು ಬೀಟ್ರೂಟು ಕೆಂಪಗಿದೆ, ಕ್ಯಾರೆಟು ಕೇಸರಿ ಇದೆ. ಇವು ಎಲ್ಲವೂ ಬಣ್ಣಗಳು ನಮ್ಮ ಬದುಕಿಗೆ ಬೇಕು, ಅದು ನಮ್ಮ ಆರೋಗ್ಯಕ್ಕೆ ಉತ್ತಮ. ಆದರೆ ಮೇಲಿಂದ ಬಣ್ಣಗಳನ್ನು ಸೇರಿಸಿದಾಗ ನಮ್ಮ ಆಹಾರ ಅದು ವಿಷ ಆಗುತ್ತೆ ಅನ್ನೋದನ್ನು ನಾವು ಮರಿಬಾರ್ದು. ನೆನಪಿಟ್ಕೊಳ್ಳಿ, ಆಹಾರ ನಮಗೆ ಪೋಷಣೆ ಕೊಡುವಕ್ಕೆ ಇರುವಂಥದ್ದು. ಆ ಪೋಷಣೆಯ ಬದಲು ಅದು ಪಾಷಾಣ ಆಗಿಬಿಟ್ಟು ಅದು ಇಲಿಗಡೆಗೆ ಕೊಡುವಂಥ ಪಾಷಾಣದ ಥರ ವಿಷ ಆಗೋಗ್ಬಿಟ್ರೆ ನಮ್ಮ ಬದುಕು ಬರಡಾಗುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಬೇಕು. ಹಾಗಾಗಿ ಪ್ರಥಮವಾಗಿ ಮಹಿಳೆಯರು ಅನ್ನಪೂರ್ಣೇಶ್ವರಿ ಅನ್ನಿಸ್ಕೊಳ್ಳೋರು ಮನೆಯಲ್ಲಿ ಶುಚಿಯಾಗಿ ರುಚಿಯಾಗಿ ಅಡುಗೆ ಮಾಡಿ ಮಕ್ಕಳಿಗೆ ಮನೆಯವ್ರಿಗೆ ಬಡಿಸಿದ್ದೇ ಆದರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಅದನ್ನ ಬಿಟ್ಕೊಂಡ್ಬಿಟ್ಟು ತಾವೂ ಸೇರಿಕೊಂಡು ಮಕ್ಕಳನ್ನು ಗಂಡನ್ನೂ ಸೇರಿಸ್ಕೊಂಡು ಅಂಗಡಿಗೆ ಹೋಗ್ಬಿಟ್ಟು ಅಲ್ಲಿ ತಿನ್ನೋಕ್ಕೆ ಹೋದರೆ ನಿಮ್ಮ ಮಕ್ಕಳದು ಮನೆಯವ್ರದ್ದು ಎಲ್ಲರ ಆರೋಗ್ಯ ಹಾಳಾಗತ್ತೆ ಅನ್ನೋದನ್ನು ಮಹಿಳೆಯರು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಬನ್ನಿ, ನಮ್ಮ ಕರ್ತವ್ಯ ನಮ್ಮ ಕುಟುಂಬದ ನಮ್ಮ ಸಮಾಜದ ಆರೋಗ್ಯ. ಆಮೇಲೆ ನೀವು ಕೇಳ್ಬೋದು ಸರ್ಕಾರ ಏನು ಮಾಡ್ತಾ ಇದೆ ಅಂತ. ಸರ್ಕಾರ ನಿಷೇಧ ಮಾಡಿದೆ, ಆದರೆ ನಿಷೇಧ ಮಾಡಿದ ಮೇಲೂ ಕೂಡ ಅವರು ಮಾರಾಟ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲೋ ಒಂದು ಕಡೆಗೆ ಅವ್ರಿಗೆ ರಕ್ಷಣೆ ಇದೆ. ಆದರೆ ನಿಮಗೆ ಸಂರಕ್ಷಣೆ ಬೇಕು ಅಂದರೆ ನೀವು ದುಷ್ಟರಿಂದ, ದುಶ್ಚಟದಿಂದ, ಈ ಕೆಟ್ಟ ಅಭ್ಯಾಸಗಳಿಂದ, ಈ ಬಣ್ಣಗಳಿಂದ ದೂರ ಇರಿ. ನಿಸರ್ಗದಲ್ಲಿರುವ ಬಣ್ಣಗಳನ್ನು ನಾವು ಸಂತೋಷದಿಂದ ದೇವರಂತೆ ಕಾಣೋಣ. ಆದರೆ ಇದು ನೈಸರ್ಗಿಕವಲ್ಲದ, ಇದು ಕೃತಕವಾದಂಥ ಕೆಮಿಕಲ್ಸ್ ಇದೆಯಲ್ಲ, ಅದು ಹಾನಿಕಾರಕ. ನಮ್ಮ ಕಿಡ್ನಿ, ನಮ್ಮ ಲಿವರು, ನಮ್ಮ ಬ್ರೇನು ಎಲ್ಲವನ್ನೂ ಡ್ಯಾಮೇಜ್ ಮಾಡೋದ್ರಿಂದ, ಹಾಳು ಮಾಡೋದ್ರಿಂದ ಬನ್ನಿ, ದುಡ್ಡು ಕೊಟ್ಟು ದೆವ್ವ ಹಿಡಿಸ್ಕೊಳ್ಳೋದು ಬೇಡ. ನಾವು ಆರೋಗ್ಯವಂತರಾಗಿರೋಣ. ಇಂಥ ಬಣ್ಣದ ಈ ಏನಂತೀರ ಆಹಾರ ಜಿಹಾದ್ದಿಂದ ದೂರವಿರೋಣ. ನಮಸ್ಕಾರ.